ವಕ್ಫ್ ಬೋರ್ಡ್ ಮೇಲಿನ ಕಾನೂನಿನ ಚೌಕಟ್ಟಿನೊಳಗೆ ಕ್ರಮ ತೆಗೆದುಕೊಳ್ಳುವಂತೆ ವಿವಿಧ ಸಂಘಟನೆಗಳಿಂದ ಆಗ್ರಹಿಸಿ ಘನವೆತ್ತ ರಾಜ್ಯಪಾಲರಿಗೆ ಕಂಪ್ಲಿ ತಹಸೀಲ್ದಾರ್ ಅವರ ಮೂಲಕ ಮನವಿ ಸಲ್ಲಿಸಿದರು. ಕರ್ನಾಟಕದಲ್ಲಿ ಮಠ, ಸ್ಮಶಾನ, ರೈತರ ವಂಶ ಪಾರಂಪರೆಯಿಂದ ಬಂದ ಭೂಮಿ ಉಳುಮೆ ಮಾಡಿಕೊಂಡು ಬಂದಿರುವ ಜಮೀನುಗಳನ್ನು ಏಕಾಏಕಿ ವಕ್ಫ್ ಬೋರ್ಡ್ ಆಸ್ತಿ ಎಂದು ಸೇರಿಸಿದ ಕಾನೂನು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿ ಮಠ, ಸ್ಮಶಾನ, ಕರ್ನಾಟಕದಲ್ಲಿ ರೈತರ ಆಸ್ತಿ ಪಾಸ್ತಿಗೆ ಧಕ್ಕೆ ಬಾರದಂತೆ ಒತ್ತಡ ಏರಿದ ಸಂಘ ಸಂಸ್ಥೆಗಳ ಮನವಿ. ಒಂದು ರಾಜ್ಯ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತ ವೇದಿಕೆ THM Rajkumar, Karunada Rakshana Vedike B Virupakshi Yadav, B Manjula Santosh, Adi Jagadguru Renukacharya Seva Trust Karnataka Ballari, Karnataka Press Club Council taluka ಅಧ್ಯಕ್ಷ ಮರಿಯಪ್ಪ ಎಚ್, ಕಿಸಾನ್ ಜಾಗೃತಿ ವಿಕಾಸ ಸಂಘ ಕುಬಾಜಿ ರಾಮಾಂಜಿನಿ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಭಾಗವಹಿಸಿ ಸಾಮಾಜಿಕ ನ್ಯಾಯ ಒದಗಿಸಬೇಕು ಎಂದು ಮನವಿ ಸಲ್ಲಿಸಿದರು. Chidananda Hiremath, NKS TV 4 News, Kampli.
ಉಳಿಸಿರಿ, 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 ಉಳಿಸಿರಿ.
ಇವರಿಗೆ ಘನವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ವಕ್ಫ್ ಬೋರ್ಡ್ ಎಂಬ ಕಾನೂನಿನ ಹೆಸರಿನಲ್ಲಿ ಕರ್ನಾಟಕದ ಮಠ, ಸ್ಮಶಾನ, ರೈತರ ವಂಶ ಪಾರಂಪರ್ಯದಿಂದ ವಾಸಿಸಿ ಉಳುಮೆ ಮಾಡಿಕೊಂಡು ಬಂದಿರುವಂತಹ ಜಮೀನುಗಳನ್ನು ಏಕಾಏಕಿ ವಕ್ಫ್ ಬೋರ್ಡ್ ಆಸ್ತಿ ಎಂದು ಸೇರಿಸಿದ ಅಧಿಕಾರಿಗಳ ಮೇಲೆ ಮತ್ತು ಒತ್ತಡ ಹೇರಿದ ವಕ್ಫ್ ಬೋರ್ಡ್ನನ್ನು ಮೇಲೆ ಕಾನೂನು ಕ್ರಮಗೊಂಡು ಸಾಮಾಜಿಕ ನ್ಯಾಯ ಕೊಡಿಸಬೇಕೆಂದು ನೊಂದ ಕರ್ನಾಟಕ ರೈತರ ಮಠ ಮಾನ್ಯಗಳ ಪರವಾಗಿ ಮನವಿ. ಮಾನ್ಯರೇ, ಮೇಲ್ಕಂಡ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಅದಕ್ಕೆ ಇಂಥದೇ ಕಾನೂನು ಕಟ್ಟಳೆ ಎಂಬ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949ರಂದು ಸರ್ಕಾರದ ಸರ್ವ ಸದಸ್ಯರ ಒಪ್ಪಿಗೆಯ ಮೇರೆಗೆ ಕಾನೂನು ಸುವ್ಯವಸ್ಥೆ ಮತ್ತು ಆಡಳಿತ ನಡೆಸುತ್ತಿದ್ದು, ಪ್ರತಿಯೊಬ್ಬ ಚುನಾಯಿತ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಪ್ರಧಾನಮಂತ್ರಿಯವರೆಗೂ ಭಾರತದ ಪ್ರಥಮ ಪ್ರಜೆ ಮತ್ತು ಆಯಾ ರಾಜ್ಯದ ಪ್ರಥಮ ಪ್ರಜೆಗಳಾದ ಘನತೆವೆತ್ತ ರಾಷ್ಟ್ರಪತಿಗಳು ಹಾಗೂ ಘನತೆವೆತ್ತ ರಾಜ್ಯಪಾಲರು ವಚನ ಬೋಧಿಸಿದ ಸಾರಾಂಶವೇನೆಂದರೆ, ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಮತ್ತು ಭಾವದ ಪ್ರಜಾಸತ್ತಾತ್ಮಕ ರಾಜ್ಯವಾಗಿ ರಚಿಸಲು ಮತ್ತು ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ, ಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಇದು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತ ದೊರೆಯುವಂತೆ ಮಾಡಲು.
1 ಸ್ಟಾರ್ಟ್. ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ಕರ್ನಾಟಕದಾದ್ಯಂತ ಒಂದು ಅನಾದಿ ಕಾಲದಿಂದ ಬಂದಿರತಕ್ಕಂಥ ನಮ್ಮ ಮಠ ಮಾನಾದಿಗಳು ಎಲ್ಲ ಆಸ್ತಿಗಳ ಮೇಲೆ ವಕ್ಫ್ ಬೋರ್ಡ್ ಎಂಬ ಒಂದು ಕಾನೂನು ಹೆಸರಿನಲ್ಲಿ ಕರ್ನಾಟಕದ ಮಠ ಆಗಿರ್ಬೋದು, ಸ್ಮಶಾನಗಳಾಗಿರ್ಬೋದು, ರೈತರ ಆಸ್ತಿಗಳಾಗಿರ್ಬೋದು, ಪ್ರತಿಯೊಂದು ಎಲ್ಲೆಲ್ಲಿ ನಮ್ಮ ವಾಸಿಗಳಿದಾವೆ ಅವುಗಳೆಲ್ಲ ಒಗ್ಗಂತೇಳಿ ಜಮೀನು ಬರ್ತಾ ಇದೆ. ಏಕಾಏಕಿ ಈ ಆದೇಶವನ್ನ ಮಾಡಿ ನಮ್ಮ ಭೂಮಿಗಳನ್ನ, ನಮ್ಮ ತಲವಾಂತರ ಬಂದಿರತಕ್ಕಂಥ ನಮ್ಮ ಸಂಸ್ಕೃತಿಯ ಭೂಮಿಗಳನ್ನ ಒತ್ತುವರಿ ಮಾಡ್ತಾ ಇದ್ದಾರೆ. ಇಂಥ ಒಂದು ಧೋರಣೆ ನಮ್ಮಲ್ಲಿ ನಡೀತಿರೋದ್ರಿಂದ ರಾಜ್ಯ ಮಾಹಿತಿ ಹಕ್ಕು ಹಾಗೂ ಪ್ರೆಸ್ ಕೌನ್ಸಿಲ್ ಕ್ಲಬ್ಬು ಹಾಗೂ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಟ್ರಸ್ಟ್ ಮತ್ತು ಕರುನಾಡ ರಕ್ಷಣಾ ವೇದಿಕೆ ಇವರೆಲ್ಲರ ಕಡೆಯಿಂದ ನಾವೆಲ್ಲರೂ ಒಗ್ಗೂಡಿ
ಕಿಸಾನ್ ಜಾಗೃತ
ಕಿಸಾನ್ ಜಾಗೃತ ವಿಕಾಸನ ಅಂತೇಳಿ ಎಲ್ಲರೂ ನಾವು ಸೇರಿ ಒಗ್ಗಟ್ಟಿನಿಂದ ಇಂದು ನಮ್ಮ ಕರ್ನಾಟಕದಲ್ಲಿ ನಡೆಯುವಂತ ಇಂಥ ಧೋರಣೆಗೆ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಆದಷ್ಟು ಬೇಗನೆ ಇಂಥ ಆಸ್ತಿಗಳನ್ನು, ಪುರಾವೆ ಕಾಲದಿಂದ ಆಸ್ತಿಗಳನ್ನ, ನಮ್ಮ ಆಸ್ತಿ ಇದು ನಮ್ಮ ಹಕ್ಕು, ಯಾವುದೇ ರೀತಿಯಿಂದ ಅನ್ಯಾಯ ಆಗ್ಲಾರ್ದೆ ಅವು ಹೆಂಗಿರ್ತಕ್ಕಂಥದ್ದು ಹಂಗೆ ಪಾಣಿ ಬರಬೇಕು. ಯಾಕಂದ್ರೆ ಆದೇಶಗಳನ್ನೋದು ಒಂದು ಸರ್ಕಾರಿ ಆದೇಶ ಅನ್ನೋದು ಸರ್ಕಾರಿ ಸಮಯದಲ್ಲಿ ಮಾತ್ರ ಆದೇಶಗಳನ್ನು ಮಾಡಬೇಕು. ಸರ್ಕಾರಿ ದಿನದಲ್ಲಿದ್ದಾಗ ಸರ್ಕಾರಿ ಆದೇಶಗಳು ಬರ್ತಾ ಇದ್ದಾವೆ. ಇದು ಯಾವ ರೀತಿ ಬಂತು, ಯಾರು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಯಾವ ಕಾನೂನಿನಲ್ಲಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟಿರೋದು ನಮ್ಮ ಎಲ್ಲರಿಗೂ ಸಮಾನತೆಯ ಬಗ್ಗೆ. ಆ ಸಮಾನತೆ ಕಾಪಾಡೋದೇ ಕಷ್ಟ ಆಗಿದೆ. ಅಂತದ್ರಲ್ಲಿ ನಮ್ಮ ಆಸ್ತಿಗಳನ್ನ ಇನ್ನೊಂದು ಹೆಸರಿಗೆ ಬಂದ್ರೆ ನಮ್ಗೆ ಎಷ್ಟು ನೋವು ಆಗ್ಬೋದು ಅನ್ನೋದು ನೋಡ್ತಿದೆ. ಇದು ನಮ್ಗೊಂದೇ ಆಗಿರ್ತಕ್ಕಂಥ ಅನ್ಯಾಯ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಆಗಿರ್ತಕ್ಕಂಥದ್ದು. ಇದರ ವಿರುದ್ಧ ನಾವು ದನಿ ಎತ್ತಾ ಇದೀವಿ. ಇಂದು ನಾವು ತಹಸೀಲ್ದಾರ್ ಕಡೆಯಿಂದ ಮಾನ್ಯ ರಾಜ್ಯಪಾಲರಿಗೆ ಮುಟ್ಟಿಸ್ತಾ ಇದೀವಿ. ಇದನ್ನ ಆದಷ್ಟು ಬೇಗನೆ ನಮ್ಮ ಆಸ್ತಿಗಳು ನಮ್ಮ ಹೆಸರು ಬರ್ಬೇಕಂತೇಳಿ ತಮ್ಮೆಲ್ಲರ ಮುಂದೆ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ.
ರಕ್ಷಣಾ ವೇದಿಕೆಯ ವತಿಯಿಂದ ನಮ್ಮ ಹೆಸರು ಬಿ ವಿರೂಪಾಕ್ಷ ಯಾದವ್ ಅಂತ, ರಾಜ್ಯ ಕಾರ್ಯಾಧ್ಯಕ್ಷರು. ಇವತ್ತು ದಂಡಾಧಿಕಾರಿಗೆ ನಾವೊಂದು ಮನವಿಯನ್ನು ಸಲ್ಲಿಸಿದ್ದೇವೆ ನಮ್ಮ ಸಂಘದ ವತಿಯಿಂದ ಮತ್ತು ಬೇರೆ ಸಂಘಟನೆ ಜೊತೆಗೆ ಸೇರಿಕೊಂಡು ನಾವು. ಕಾರಣ ಏನಂದರೆ, ವಕ್ಫ್ ಅಂತ ಪಾಣಿಯಲ್ಲಿ ಬರ್ತಾ ಇದೆ. ಆ ವಕ್ಫ್ ಅಂತ ತೆಗೀಲಿಕ್ಕೆ ನಾವು ತಹಶೀಲ್ದಾರಿಗೆ ಒಂದು ಮನವಿ ಮಾಡಿದ್ದೇವೆ. ಅದನ್ನು ಇವತ್ತು ಪಾಣಿಯಲ್ಲಿ ಬರ್ತಾ ಇದೆ ಮತ್ತು ಮಠ ಮಂದಿರದಲ್ಲಿ ಬರ್ತಾ ಇದೆ, ರುದ್ರಭೂಮಿಯಲ್ಲಿ ಬರ್ತಾ ಇದೆ ಮತ್ತು ಮಸೀದಿಯಲ್ಲಿ ಬರ್ತಾ ಇದೆ. ಆ ಒಂದು ಕಾರಣಕ್ಕೆ ನಾವು ಮುಂದಿನ ದಿನದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಪಾಣಿಯಲ್ಲಿ ವಕ್ಫ್ ಅಂತ ಸೇರಿಸಬಾರದು ಅಂತ ಹೇಳಿ ನಾವು ಇವತ್ತು ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ನಾವೊಂದು ಮನವಿ ಮಾಡಿದ್ದೇವೆ.
ನಾವು ಕರುನಾಡು ರಕ್ಷಣಾ ವೇದಿಕೆ ಕಡೆಯಿಂದ ಉಗ್ರ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಸಿದ್ದರಾಮಯ್ಯನವ್ರ ಕಡೆಯಿಂದ ಒಂದು ಮನವಿ ಇದೆ. ಅದೇನಪ್ಪಾ ಅಂತ ವಕ್ಫ್ ಬೋರ್ಡ್ ಅಂತ ಕಾನೂನು ಬರ್ತಾ ಇದೆ. ನಮ್ಮ ಅಜ್ಜ ಅಜ್ಜಿ ಅಂದ್ರ ಆಸ್ತಿಗಳು ಇನ್ನೊಬ್ರು ಕೈ ಪಾಲಾಗೋಕೆ ನಮ್ಗೆ ಕೊಡೋದಕ್ಕೆ ಇಷ್ಟ ಇಲ್ಲ. ಆದ್ರೆ ಆ ತರ ಈ ಕಾನೂನು ಮಾಡ್ತಾ ಇದ್ದಾರೆ. ಆ ವಿಚಾರಕ್ಕೋಸ್ಕರ ನಾವು ಉಗ್ರ ಹೋರಾಟ ಎಲ್ಲಾ ಸಂಘ ಸಂಸ್ಥೆ ಕಡೆಯಿಂದ, ಎಲ್ಲ ರೈತರ ಬಾಂಧವರ ಕಡೆಯಿಂದ ಹೋರಾಟ ಮಾಡ್ತಾ ಇದೀವಿ. ನಾವು ಸಿದ್ದರಾಮಯ್ಯ ಕಡೆ, ಮುಖ್ಯಮಂತ್ರಿ ಅವರಿಗೆ ಒಂದೇ ಮನವಿ ಮಾಡ್ತಿರೋದು, ಈ ಕಾನೂನನ್ನ ಹಿಂಪಡಿಬೇಕು ಅನ್ನೋದು ಒಂದು ಕಾನೂನು ನಾವು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಎಲ್ಲ ನಾವು ಇದನ್ನ ವಾಪಸ್ ತಗೊಳ್ಳೋವರೆಗೂ ನಾವು ಹೋರಾಟ ನಿಲ್ಸೋದಿಲ್ಲ. ಯಾವುದೇ ರಾಜ್ಯ ಸಂಸ್ಥೆಗಳು ಎಲ್ಲರೂ ಒಗ್ಗೂಡಿ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಇದು ಹಿಂಪಡಿಲೇಬೇಕು ಅನ್ನೋದು ಎಲ್ಲರೂ ಒಕ್ಕೂಟದ ಮಾತಾಗಿದೆ. ಇಷ್ಟ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.